ನನಗೆ ಬರೋ ಸಂಬಳದಲ್ಲಿ ಇದೆಲ್ಲ ಹೆಂಗೆ ತಂದ್ಕೊಡಕ್ಕಾಗತ್ತೆ?
ಒಂದು ಸೀನ್ ಆಯಿತು, ಗೌಡ ನಾನು ಬಂದೆ, ಅವಳು ಎಲ್ಲಿಂದಲೋ ಓಡ್ ಬಂದು ಅಪ್ಪ ಅಂತ ತಬ್ಕೊಂಡು, ಅಷ್ಟೇ ಕತೆ. ಡೈಲಾಗು ಇಲ್ಲ, ಪೈಲಾಗು ಇಲ್ಲ. ಒಂದು ಹುಡುಗಿ ಮುಟ್ಟಿರೋದೇ ಫಸ್ಟ್ ಟೈಮು, ಇನ್ನೇನಾಗ್ಬೇಕು ನಮ್ಮ ಗತಿ. ಅದೇ ಅಮ್ಮನ ಜೊತೆ ಒಂದು ನಲ್ವತ್ತೈವತ್ತು ಹೆಂಡತಿ ರೋಲ್ನ ಸಿನಿಮಾದಲ್ಲಿ ಭರ್ಜರಿಯಾಗಿ ಮಾಡಿದ್ದೀನಿ, ಡ್ಯಾನ್ಸ್ ಮಾಡಿದ್ದೀನಿ.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ಆಮೇಲೆ ಬಟ್ಟೆ ಹಾಕೊಳ್ಳೋದು ಒಂದು ಕತೆ, ಸ್ನಾನ ಅದು ಅಚ್ಚುಕಟ್ಟಾಗಿ ಸ್ನಾನ ಮಾಡಬೇಕು ಅಂತ ತಲೆಗೆಲ್ಲ ನನ್ನ ಲೆಕ್ಕಾಚಾರ ಅಂತ. ಅವಾಗೆಲ್ಲ ಹಂಗೆ ವಾರಕ್ಕೆ ಒಂದು ದಿವಸ ಸ್ವಚ್ಛ ಸ್ನಾನ ಮಾಡೋದು, ಕಟಿಂಗ್ ಇದ್ದರೆ ಕಟಿಂಗ್ ಮಾಡಿಸ್ಕೊಳ್ಳೋದು ಇದು. ಆಮೇಲೆ ಕಾಸು ಪಾಸು ನಿಮ್ಮ ಅಪ್ಪದಿರು ಕೊಟ್ಟಿದ್ರೆ ಗಿಟ್ಟಿದ್ರೆ ಅದೆಲ್ಲ ಕೊಟ್ಟಿದ್ರೆ ಇಡ್ಲಿ ಗಿಡ್ಲಿ, ಇಡ್ಲಿ ಅಂದ್ರೆ ನಮ್ಗೆ ಔತಣ. ಎಲ್ಲಿ ಕ್ಯಾತ್ ಸಂದ್ರದಲ್ಲಿ ಹೋಗಿ ಇಡ್ಲಿ ತಿನ್ಬಿಟ್ರೆ ಒಂದು ದೊಡ್ಡ ಹಬ್ಬ ಮಾಡ್ತೀವಲ್ಲ ನಾವು, ಒಬ್ಬಟ್ಟು ಊಟನೂ ಏನೋ ಮಾಡಿದಾಗ ಹೆಂಗೆ ಖುಷಿ ಆಗುತ್ತೋ ಹಾಗೆ ಇಡ್ಲಿ, ಒಂದು ವಡೆ, ಚಟ್ನಿ ಅವೆಲ್ಲ ಹತ್ತು ಪೈಸಕ್ಕೋ ಹನ್ನೊಂದು ಪೈಸಕ್ಕೋ ಸಿಗೋದು. ಅಷ್ಟು ಕೂಡ ಹಾಕೊಂಡು ದುಡ್ಡನ್ನು ಅಲ್ಲಿ ಹೋಗಿ ತಿನ್ಕೊಂಬರೋದು ಅದು ಬೇರೆ. ಅಲ್ಲಿ ಹೋದಾಗ ಇಡ್ಲಿಗೆ ತಗೊಂತಿದ್ದು ಒಂದೊಂದೇನೆ, ಬಕೆಟ್ ಗಟ್ಟಲೆ ಸಾಂಬಾರು ಚಟ್ನಿ, ಅದು ಹೊಟ್ಟೆ ತುಂಬಿಸ್ಕೊಂತಿದ್ದು, ಚೆನ್ನಾಗಿ ರುಚಿಯಾಗೂ ಇರೋದಿಲ್ಲ.
ಹಾಕೋರು
ಆಮೇಲೆ ಆ ಥರದ ಸಾರು ಇಲ್ಲಿ ಸಿಗ್ತಿರ್ಲಿಲ್ಲ, ಅಷ್ಟು ಗಟ್ಟಿಯಾಗಿ ಎಲ್ಲಿ ಮಾಡೋಕ್ಕಾಗುತ್ತೆ.
ಮಠದಲ್ಲಿ.
ಅವ್ರು ಅಷ್ಟು ನೀಟಾಗಿ ಚಟ್ನಿ ಪಟ್ನಿ ಸಿಗ್ತಿರ್ಲಿವಲ್ಲ. ಆವಾಗ ಇಡ್ಲಿನ ಒಂದು ತುತ್ತಿಗೆ ಒಂದೊಂದು ಸೌಟು ಸಾಂಬಾರು ಬೇಕಾಗೋದು. ಅವ್ರಿಗೂ ಗೊತ್ತಿತ್ತು ಈ ಮಕ್ಕಳ ಪರಿಸ್ಥಿತಿ ಏನು ಅಂತ ಗೊತ್ತಿರೋದು. ಇಡ್ಲಿ ವಡೆ ಕೊಟ್ಬಿಟ್ಟು ಬಕೆಟ್ ತಂದು ಇಟ್ಬಿಡೋರು. ಅಂದರೆ ಐದಾರು ಜನ ನಾವು ಹೋಗಿ ತಗೊಂಡ್ರೆ ಒಂದು ಬಕೆಟ್ ಇಟ್ಕೊಂಡು ಹಾಕ್ಕೊಂಡು ತಗೊಳ್ತೀನಿ ಅಂತ. ಸೊ ನಾವು ಅದನ್ನು ಖಾಲಿ ಮಾಡ್ಕೊತಿದ್ದು ಒಂದು ಇಡ್ಲಿ ಒಂದು ವಡೆಗೆನೇ. ಅದ್ರ ಮೇಲೆ ಕಾಸು ಕೊಡೋಕ್ಕಾಗ್ತಿರ್ಲಿಲ್ವಲ್ಲ. ಹಾಗೆ ಅಂದರೆ ಅದ್ರಲ್ಲಿ ಸುಖನೇ ಇತ್ತು, ಅದೊಂಥರ ಆನಂದ, ಅದೊಂಥರ ಖುಷಿ. ಅದು ಯಾವತ್ತೋ ಒಂದು ತಿಂಗಳಿಗೆ ಒಂದು ಸರಿ ದುಡ್ಡು ಉಳಿಸ್ಕೊಂಡು ಮಾಡ್ಬೇಕಾಯ್ತು. ಕೊಡ್ತಿದ್ದೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಒಟ್ಟು ಅಲ್ಲಿ ಹೋಗ್ಬೇಕಾದ್ರೆ ಟೂರಿಗೆ ನಮಗೆ ಐವತ್ತು ಪೈಸೆ ಅರವತ್ತು ಪೈಸೆ ಬಸ್ ಚಾರ್ಜ್ ಇದ್ದಿದ್ದು. ಅದಿರಲಿ, ಅದು ಒಂದು ಭಾಗ ಆಯಿತು. ಹಿಂಗೆ ದುಡ್ಡು ಕೂಡ ಹಾಕೊಂಡು ಸಿನಿಮಾಕ್ಕೆ ಹೋಗು. ಸೈಕಲ್ ಕೊಡಿಸಿದ್ರು ನಮಗೆ ನಾಗರಾಜ ನಾನು ಇಬ್ಬರು ಇದ್ವಲ್ಲ, ಇಬ್ಬರು ಒಂದೇ ರೂಮಲ್ಲಿದ್ದ ಸೈಕಲ್ಲು. ಅವ ನನಗೆ ಮಾತ್ರ ಸೈಕಲ್ ಇತ್ತು, ಅವನಿನ್ನೂ ತಗೊಂಡಿರಲಿಲ್ಲ.
ಮಠದಲ್ಲೇ
ಅಲ್ಲಲ್ಲ, ನನಗೆ ಕೊಡಿಸಿದ್ರು, ಇನ್ನೂ ಅವನಿಗೆ ಕೊಡಿಸಿರ್ಲಿಲ್ಲ. ಇತ್ತು ಲೆವೆಂತ್ ಸ್ಟ್ಯಾಂಡರ್ಡಿಗೆ ತುಮಕೂರ್ಗೆ ಹೋಗ್ಬೇಕಾಯ್ತಲ್ಲ ಸರ್.
ಹ್ಞೂ
ತುಮಕೂರಿಗೆ ಸೈಕಲಲ್ಲಿ ಮಠದಲ್ಲೇ ಇದ್ದಿದ್ದು,
ವಾಸ ಮಠದಲ್ಲಿ,
ಲೆವೆಂತ್ ಸ್ಟ್ಯಾಂಡರ್ಡ್ ಇದ್ದಿದ್ದು ತುಮಕೂರಿನಲ್ಲಿ.
ಟೌನಲ್ಲಿ
ಸೊ ಅಲ್ಲಿಗೆ ಕಾಲ್ದಾರಿನಲ್ಲಿ ಹೋಗ್ಬೇಕಾಗಿರೋದಲ್ಲ, ಅದೊಂದು ಪ್ರಾವಿಷನ್ ಇತ್ತು ನಾವು ಹೋಗೋಕ್ಕೆ ಆಚೆಗೆ ಬರೋಕ್ಕೆ. ಸೊ ಈ ಭಾನುವಾರದ ಸ್ಪೆಷಲ್ ಕ್ಲಾಸ್ ಇದೆ ಅಂತ ಸುಳ್ಳು ಹೇಳೋ ಏನೋ ಮಾಡಿ ಸಿನಿಮಾಕ್ಕೆ ಹೋಗೋದು. ಸಿನಿಮಾಕ್ಕೆ ಹೋಗ್ಬೇಕಾದ್ರೆ ಕಂಡೀಷನ್ ಹೆಂಗೆ, ಒಂದು ಸೈಕಲ್ ನಂದು, ನಮ್ಮ ನಾಗರಾಜ್ಗೆ ಹೇಳ್ತಿದ್ದು, ನೀನು ಸೈಕಲ್ ಹೊಡಿಬೇಕು ಡಬಲ್ ರೈಡು, ನಾನು ಹಿಂದೆ ಕೂತ್ಕೊತೀನಿ. ಸಿನಿಮಾದ್ದು ದುಡ್ಡು ಇಬ್ಬರು ಬೈಟು ಮಿಲ್ಟ್ರಿ ಇಲ್ಲದೆ ಹೋದರೆ ಬೇಕಾದ್ರೆ ನಾನೊಂದು ಸ್ವಲ್ಪ ಅನುಸರಿಸ್ತೀನಿ, ನಾನು ಎರಡೂ ಕಡೆ ತುಳಿಬೇಕಲ್ಲ. ಅವ್ನು ಹಪ್ಪಂದಾಗ ಹಿಂದ್ಗಡೆಯಿಂದ ನಾನು ತುಳಿಯೋದು ಸೇರಿಸ್ಕೊಂಡು ಒಂದೇ ಪೆಡ್ಲಲ್ಲೇ ಇಬ್ಬರು ಆ ಕಾಲು ನನ್ನ ಕಾಲು ಇಟ್ಕೊಂಡು ತುಳಿಯೋದು ಇರ್ತಿತ್ತಲ್ಲ. ಅವ ಡೈನಾಮಂಟ್ ಇದು ಇರೋದು ನಮಗೆ, ರಾತ್ರಿ ಹೊತ್ತು ಬರೋಕ್ಕೆ ಅದು ಇಲ್ದಿದ್ರೆ ಅದನ್ನು ಆಫ್ ಮಾಡಿಬಿಡ್ತಿದ್ದು, ತುಳಿಯೋಕ್ಕೆ ಕಷ್ಟ ಆಗ್ಬಿಡೋದು.
ಡೈನಮೋ ಇರೋದು
ಡೈನಾ ಡೈನಾಮಿಟ್ದು ಇದಾಕು ಮೂರು ಮೂರು ಜನ ತುಳ್ದಂಗೆ ಆಗೋದಿಲ್ಲ ಸರ್ ಅದು.
ಕರೆಕ್ಟ್.
ಇವೆಲ್ಲ ಲೆಕ್ಕಾಚಾರ.
ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ನಾವು ಸಿನಿಮಾ ನೋಡ್ಕೊಂಡು ಬರ್ತಿದ್ದೋ. ಆಮೇಲೆ ಎಸ್ ಎಲ್ ಸಿ ನೋಡಿ ವಿಚಿತ್ರ, ಇಬ್ಬರದ್ದು ಪಾಸಾಯಿತು. ಪಿ ಯು ಸಿ ಇಬ್ಬರು ಓದ್ತಾ ಇದ್ದೀವಿ ಮಠದಲ್ಲೇ. ಚೆನ್ನಾಗಿ ಓದೋನು ನಾನು. ಪೈಥಾಗರಸ್ ಥಿಯರಮ್ ಗೊತ್ತಿತ್ತಲ್ಲ ಕತೆ, ಹಂಗೇನೆ ನನ್ನ ದಡ್ತನ. ಏನೋ ಸ್ಕೂಲ್ಗೆ ಹೋಗೋದು, ಕೂತಿರೋದು, ಪಾಠ ಹೇಳೋದು, ಇಂಗ್ಲೀಷು ಕನ್ನಡ ಮಿಕ್ಸ್ ಮಾಡಿ ಹೇಳೋರು ಪಾಠ ಎಲ್ಲ ಅರ್ಥ ಆಗ್ತಿಲ್ಲ. ಅವನು ಹೆಂಗೋ ಅರ್ಥ ಮಾಡ್ಕೊಂಬಿಡೋನು, ಏನೋ ಆಯಿತು, ಚೆನ್ನಾಗಿ ಓದ್ತಿದ್ದ.
ಯಾವ ಸೈನ್ಸಾ?
ಸೈನ್ಸು ಆರ್ಟ್ಸಲ್ಲ ನಾವು ತೊಗೊಂಡಿದ್ದು, ಪಿ ಯು ಸಿ ಸೈನ್ಸು.
ಉಯ್ಯಪ್ಪ, ಸೈನ್ಸ್.
ಆ ಮುಂಡೆ ಮುಂದೆ ಏನೂ ಅರ್ಥವಾಗ್ತಿಲ್ಲ. ಏನು ಉದ್ದೇಶ ನಮ್ಮ ಮನೆಯಲ್ಲಿ ಸೈನ್ಸ್ ತಗೊಂತ ಯಾಕೆ ಹೇಳೋದಂದರೆ ಮೆಡಿಕಲ್ ಓದಿಸ್ಬೇಕು, ನಿನ್ನ ಡಾಕ್ಟ್ರ್ ಮಾಡಬೇಕು ಅಂತ. ಎಷ್ಟು ಬುದ್ಧಿವಂತ ಅಂತ ಗೊತ್ತೇ ಆಗಿಲ್ಲ ಇನ್ನೂ ಅವರಿಗೆ. ಅದು ದೊಡ್ಡ ಕತೆ ಇದೆ. ಆಮೇಲೆ ಪರೀಕ್ಷೆ ಬಂತು, ಕೂತ್ಕೊಂಡು. ಆವಾಗ ಈ ಇದ್ರದ್ದು ಸೀರಿಯಲ್ ನಂಬರು ಹೆಸ್ರ ಮೇಲೆ ಆಗ್ತಿರ್ಲಿಲ್ಲ.
ಹಾಂ
ಅಟೆಂಡೆನ್ಸ್ನೊಳಗೆ ಏನು ಸೀರಿಯಲ್ ಬರೀತಿದ್ದೋ ಅದನ್ನೇ ಕೊಟ್ಬಿಡೋರು. ನಾನು ನಾಗರಾಜ ಪಕ್ಕ ಪಕ್ಕದಲ್ಲಿ ಹೋಗಿ ಬರ್ತಿದ್ದು, ಕೂತ್ಕೊಂಡು. ಆ ಒಂದು ಇಲ್ಲಿ ಇಲ್ಲ ಅಂತ ಅಲ್ಲ, ಆ ಒಂದು ಮುಂದೆ ನಂದು ಹಿಂದೆ ಒಂದು.
ಹಾಂ
ಅವನಿಗೆ ನಾಗರಾಜ ನೋಡ, ನನಗಂತೂ ಬರೆಯೋಕ್ಕೆ ಬರಲ್ಲ, ನೀನು ಬರೀತೀಯ, ರವು ಅಷ್ಟು ಈ ಕಡೆ ಕೂತ್ಕೊಂಡು ನಾನು ಈ ಕಡೆ ಕೂತ್ಕೊತೀನಿ, ನೀನು ಬರ್ದಂಗೆ ಬರ್ದಂಗೆ ನೋಡ್ಕೊಂಡು ನೋಡ್ಕೊಂಡು ಇಷ್ಟಿಷ್ಟು ಜಾಗ ಇದ್ದಿದ್ದಾರೆ ಅಷ್ಟೇ ಬೆಂಚು. ಇಲ್ಲ ಅವ್ನು ಹಿಂಗೆ ಕೂತಿರೋನು, ಅದ್ರ ಹಿಂದ್ಗಡೆ ನಾನು ಕೂತೀನಿ, ಎಷ್ಟು ಕಾಣಿಸೋದು ಅಷ್ಟು. ಅದು ಕೆಲವು ಸ್ಪೆಲ್ಲಿಂಗ್ಗಳು ಕಾಣಿಸ್ತಿರ್ಲಿಲ್ಲ ನನಗೆ. ಎ ಬಿ ಸಿ ಡಿ ಥರ ಬರೆದ್ರೆ ಮಾತ್ರ ತಾನೇ ಗೊತ್ತಾಗ್ತಿದ್ದು ನಮಗೆ. ಇಂಗ್ಲೀಷ್ ಸೇರ್ಸಿ ಬರೆದ್ಬಿಟ್ಟಾಗ ಯಾವ ಹುಡುಗ ತಪ್ಪು ಏನು ಬರೀತಿದ್ದು ಗೊತ್ತೆ. ಎಲ್ಲ ಆಯಿತು, ಬಾರದು ಅವ್ನು ಪಾಪ ಭಾಳ ಪ್ರಾಮಾಣಿಕವಾಗಿ. ಅದಕ್ಕೆ ಮುಂಚೆ ಈ ನಮ್ಮ ಮನೆಯಿಂದ ಇವರೆಲ್ಲರಿಗಿಂತ ನಮ್ಮ ಮನೇಲಿ ಈ ಎಳ್ಳುಂಡೆ, ತಂಬಿಟ್ಟುಂಡೆ, ಈ ಇಂಥದ್ದೆಲ್ಲ ಮಾಡಿ ಟ್ರಂಕ್ ಹಾಕಿ ಕಳಿಸೋರು. ಒಂದು ಹದಿನೈದು ಇಪ್ಪತ್ತು ದಿವಸ ಇಟ್ಕೊಂಡು ತಿನ್ನೋ ಥರ, ಹಳೆ ಕಾಲದಲ್ಲಿ ಇರ್ತಿತ್ತಲ್ಲ ತಂಬಿಟ್ಟು, ಅವೆಲ್ಲ ಮಾಡ್ಕೊಳ್ಳೋದು.
ಹ್ಞೂ
ಅವ್ರ ಮನೇಲಿ ಅಷ್ಟೊಂದು ಮಾಡಿ ಕಳಿಸ್ತಾ ಇದ್ದಿದ್ದರಿಂದ, ನಮ್ಮನೇಲಿ ಜಾಸ್ತಿ ಕಳಿಸೋದ್ರಿಂದ ನಾನು ಅದನ್ನು ಅವತ್ತೇ ಲಂಚ ಅಂದರೆ ಅವ್ರಿಗೆಲ್ಲ ಏನಂತಂದರೆ, ಈಗ ಸೈಕಲ್ ಡಬಲ್ ರೈಡ್ ಹೋಗೋಕ್ಕೆ ಒಂದು ತಂಬಿಟ್ಟು, ಇದು ಇನ್ನೊಂದಕ್ಕೆ ಒಂದು ತಂಬಿಟ್ಟು, ಈ ಥರದ್ದೆಲ್ಲ. ಯಾಕೆಂತಂದ್ರೆ ಅದು ಹೇಳ್ತೀನಿ ಮುಂದೆ. ಈ ಕಾಪಿ ಹೊಡಿಯೋದಕ್ಕೂ ಅವನಿಗೆ ರಾತ್ರಿ ರಾತ್ರಿನೇ ಅದನ್ನಂತ ಅರ್ಧ ಅರ್ಧ ಮಡಿಕೊಂಡು ಕದ್ದು ಕೊಡೋದು, ಟ್ರಂಕ್ ಅಂತ ಇರೋದಲ್ಲ ನಮ್ಮ ಹತ್ರ. ಆ ಥರದಲ್ಲಿ ನೋಡ್ಕೊಂಡೆ. ರಿಸಲ್ಟ್ ಬಂತು, ದುಃಖ ಆಗುತ್ತೆ. ಅವ್ನು ಫೇಲ್ ಆದ, ನಾನು ಪಾಸಾದೆ. ಇವತ್ತು ನಾಗರಾಜ ನನ್ನ ಸ್ನೇಹಿತರು, ಒಳ್ಳೆ ಆಡಿಟರ್ ಆಗಿ ರಿಟೈರ್ಡ್ ಆಗಿದ್ದಾರೆ. ಈಗಲೂ ಲಾ ಪ್ರಾಕ್ಟೀಸ್ಗೂ ಹೋಗ್ತಾವನೆ. ನಾವಿಬ್ಬರು ಸಂಬಂಧಿಕರು ಮತ್ತು ಇದು ಹಿಂಗೆ ಅದು ಇಂಗ್ಲೀಷ್ನಲ್ಲಿ ಫೇಲ್ ಆಗ್ಬಿಟ್ಟವನು ಅವನು. ನಾನು ಅವನದ್ರಲ್ಲಿ ಕಾಪಿ ಹೊಡೆದು ನಾನು ಪಾಸ್ ಆಗಿದ್ದೀನಿ. ಅದೇನಾಗಿದೆ, ವ್ಯಾಲ್ಯೂಯೇಷನ್ ಮಾಡೋರ್ಗೆ ಏನಾಗಿದೆ, ಫಸ್ಟು ನಾನು ಸಿಕ್ಬಿಟ್ಟಿದೆ ಪೇಪರು ಮೊದಲನೇದು.
ಎಮ್ ಸಿಕ್ಬಿಟ್ಟಿದೆ. C C Chandru
ನಾನು ಸಿಕ್ಬಿಟ್ಟು ಅದ್ರ ಕೆಳಗಡೆ ಒಂದಿದೆ, ನಾನು ಅದರೊಳಗೆ ಸುಮಾರಾಗಿತ್ತಲ್ಲ, ಹಾಳಾಗೋಲಿತ್ತು, ಗ್ರೇಸ್ ಗೇಸು ಕೊಟ್ಟು ಪಾಸ್ ಮಾಡಿ ಇವಂದು ಕಾಪಿ ಹೊಡೆದ್ಬಿಟ್ಟವನು ಇವನು ಅಂತಲ್ಲ ಇವನು ಅವನ್ನ. ನಾನು ನಾನು ಕಾಮನ್ ಸೆನ್ಸು ಮೇಸ್ಟ್ಗಳದ್ದು ಹಂಗೆ ಅಲ್ಲ ಸರ್ ಸೈಕಾಲಜಿ. ಓ ಪಕ್ಕ ಪಕ್ಕದಲ್ಲಿ ಕೂತಿದ್ರು ಅಂತ ಕಾಣಿಸುತ್ತೆ, ಇವನು ಹೊಡೆದ್ಬಿಟ್ಟವನೇ ಅಂತ ಏನೋ ಆಗಿರ್ಬೋದೇನೋ ಪಾಪ. ಕಡಿಮೆ ಮಾರ್ಕ್ಸಲ್ಲಿ ಸೋತ. ಇಡೀ ಊರಲ್ಲಿ ಏನು ನಾನು ಭಾರಿ ಬುದ್ಧಿವಂತ, ನನಗೆ ಮೆರವಣಿಗೆ ಆಯ್ತಾ ಎಲ್ಲನೂ ಆಗಿರ.
P U C pass.
ಹಾಂ, ಅವನಿಗೂ ಗೊತ್ತು ನನಗೂ ಗೊತ್ತು ಕತೆ. ಬಟ್ ಅವ್ನು ನಿಂತ್ಕೊಂಡು ಪಾಸ್ ಮಾಡ್ದ, ಆಮೇಲೆ ಡಿಗ್ರಿನೂ ಪಾಸ್ ಮಾಡ್ದ, ಆಡಿಟ್ರ್ ಆದ ಅವನು. ಹಾಂ, ಅದಾಯ್ತಾ, ಪಾಸ್ ಆಗೋಯ್ತಾ ಅದು. ಅದಕ್ಕೆ ಮುಂಚೆ ತಂಬಿಟ್ಟಿನ ಕತೆ ಏನಂತಂದರೆ, ಈಗ ಹಂಚ್ಕೊಂಡು ಎಲ್ಲ ಮಾಡ್ಕೊಂಡಿರ್ತಿದ್ದೆ. ಬಟ್ಟೆ ಒಗ್ಯಕ್ಕೆ ಸೋಂಬೇರ್ತನ ನಾನು. ಇರೋ ಒಂದು ಆ ಮೂರೇ ಜೊತೆ ಚಡ್ಡಿ, ಬನೀನು, ಪಂಚೆ ಗಿಂಚೆ ಇರಲಿಲ್ಲ ಆವಾಗ ನಮ್ಮದು.
ಸರಿ.
ಅಲ್ಲ ಇದು ಪ್ಯಾಂಟ್ ಗಿಂಟು ಪೈಸಾಮ ಇಲ್ಲ, ಚಡ್ಡಿಲೇ ತಾನು ಸ್ಕೂಲ್ಗೆ ಹೋಗ್ತಿದ್ದು. ಚಡ್ಡಿ ಒಂದು ಶರ್ಟು ಆ ಥರದ್ದು ಎರಡು ಮೂರು ಅವನು ವಾಶ್ ಮಾಡ್ಕೋಬೇಕಲ್ಲ, ಭಾಳ ಮಾಸ್ಬಿಡ್ತಿದ್ದು. ಒಂದು ಅವ್ರು ಹೊಲ್ಸಿದ್ಮೇಲೆ ಒಂದು ವರ್ಷ ಆಗತ್ತಕ್ಕ ಇನ್ನೇನು ಬಟ್ಟೆನೇ ಇಲ್ವಲ್ಲ, ಅವೇ ಹಾಕೊಳ್ಳೋದು ತೆಗೆಯೋದು ಹಾಕೊಳ್ಳೋದು, ತರ್ದೋದ್ರು ಅದಕ್ಕೊಂದು ಪಿನ್ ಹಾಕೊಳ್ಳೋದು ಏನೋ ಓಡಾಡ್ತಿರೋದು. ಬಟ್ಟೆ ಒಗ್ಯಕ್ಕೆ ಸೋಂಬೇರಿ. ಭಾನುವಾರ ನಾಲ್ಕೈದು ಜನ ನಮ್ಮ ರೂಮಲ್ಲಿರೋರು ಎಲ್ಲ ಗೆಳೆಯರು, ಎಲ್ಲರೂ ಒಂದೊಂದು ಬಕೆಟ್ ಇಟ್ಕೊಂಡಿದ್ದು. ಅವ್ರವ್ರ ಬಕೆಟ್ನಲ್ಲಿ ಅವ್ರವ್ರ ಬಟ್ಟೆ ನೆನೆ ಹಾಕೊಳ್ಳೋರು. ಕೊಳ್ತಿರೋದಲ್ಲ ನಮ್ಮದು, ಅದು ನೆನಿಬೇಕು ಚೆನ್ನಾಗಿ ವಾಶ್ ಮಾಡ್ಬೇಕು. ಹೇಗೆ ತಮ್ಮ ವಾಶ್ ಓದ್ತಿರ್ಲಿಲ್ಲ. ಸೋಪಿಂದು ಅದು ಫೈವ್ not one ಅಂತ ಏನೋ ಬರ್ತಿತ್ತು ಒಂದು, five nought four five five nought five, ಅದು ಮಾ ಉಜ್ಜಿದ್ರು ಕಲ್ಲಿದ್ದಂಗೆ ಇರೋದು, ಸೋಪೇ ಬರ್ತಿರಲಿಲ್ಲ ಮುಂದೆ ಹೋಗಿದ್ದು.
ನೊರೆನೇ ಗೊತ್ತಿರಲಿಲ್ಲ.
ಅದು ಅದು ಉಜ್ಜಿ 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 ಅದರೊಳಗೆ ನೀರು ತುಂಬಿಟ್ಟು ತುಂಬಿಡೋರು. ಬೆಳಗ್ಗೆ ತುಂಬಿಟ್ಟು ಸಾಯಂಕಾಲ ಒಗ್ಯೋರು. ನಾನು ಅವ್ರು ಬೆಳಗ್ಗೆ ತುಂಬಿಟ್ಟು ಮಠದ ಹತ್ರಕ್ಕೆ ಏನ್ಕನ ಬೇರೆ ನೆನ್ಕೊ ಓದಕ್ಕೋ ಆಚೆ ಹೋಗ್ತಿದ್ದಂಗೆ ನೋಡ್ಕೊಂಡು ಒಬ್ಬೊಬ್ಬರು ಬಕೆಟ್ನೊಳಗೆ ಒಂದೊಂದು ಬಟ್ಟೆ ನಾನು ಮಧ್ಯದಲ್ಲಿ ಇಟ್ಬಿಡ್ತಿದ್ದೆ ನೆನೆಸ್ಬಿಟ್ಟು. ನಾಲ್ಕು ಜನ ನನ್ನ ನಾಲ್ಕು ಐದು ಬಟ್ಟೆ ಅವ್ರು ತುಂಬಿಟ್ಟವ್ರು, ಮೂರು ಮೂರು ನಾಲ್ಕು ನಾಲ್ಕು ಬಟ್ಟೆ ನೆನೆಸಿಟ್ಟವ್ರೆ ಸರ್, ಒಗಿಬೇಕು ಅವರು. ನಾನು ಒಗ್ಯಕ್ಕೆ ಒಬ್ಬನೇ, ನಂಗೆ ಇಷ್ಟ ಇಲ್ವಲ್ಲ. ಅವ್ರ ಬಟ್ಟೆ ಐದು ನಾಲ್ಕು ಜೊತೆ ನಾಲ್ಕೈದ್ರ ಜೊತೆ ನಂದೊಂದು ಇಟ್ಬಿಡೋದು ಅಷ್ಟೇ.
ಒಂದು ಚಡ್ಡಿ ಹಾಕ್ಬಿಡೋದು.
ಚಡ್ಡಿನ ಮಧ್ಯಕ್ಕೆ ನೆನೆಸ್ಬಿಟ್ಟು ಇಟ್ಬಿಡೋದು. ಇವ್ನಿಗೆ ಒಂದು ಹಾಕೋದು, ಅವ್ನಿಗೊಂದು ಹಾಕೋದು, ಇನ್ನೊಬ್ಬ ಯಾರು ಕಡಿಮೆ ಆಯಿತು ಅವ್ನು ಇನ್ನೂ ಒಂದು ಹಾಕೋದು, ಸುಮ್ಮನೆ ಇದ್ಬಿಡಿ. ನಾನು ನಾನು ಸಾಯಂಕಾಲ ನನ್ನ ಪಾಡಿಗೆ ನಾನು ಆನಂದವಾಗಿರ್ತೀವಿ, ಒಕ್ಕೊಳ್ಳೋರು ಅವರು. ಅವಾಗ ಇವಾಗ ಯಾರ್ದೋ ಬಂದ್ಬಿಟ್ಟು ಪಾಪ ಒಬ್ರಿಗೊಬ್ರು ಎಲ್ಲ ಮಿಸ್ ಆಗಿ ಬಂದ್ಬಿಟ್ಟಿದೆ ಕೊಂಡು ಅಂತ ಅಂದ್ಬಿಟ್ಟು ಅವ್ರು ಒಗಿದೆ ಬಿಡಂಗಿಲ್ವಲ್ಲ. ಆಮೇಲೆ ಬಹುತೇಕ ಹೆಚ್ಚಿಗೆ ಒಂದೇ ಥರ ಇರೋವಲ್ಲ ಚಡ್ಡಿಗಳೆಲ್ಲ, ಗೊತ್ತಾಗ್ತಾನೂ ಇರಲಿಲ್ಲ.
ಹಾಂ,
ಕನ್ಫ್ಯೂಷನ್ ಅಂತ ಯಾಕೆ ಇನ್ನೊಂದು ಎಕ್ಸ್ಟ್ರಾ ಇದೆ ಅಂತ ಯಾವತ್ತೂ ಅನ್ಸಿದೆ. ಇದು ನಿರಂತರವಾಗಿ ಎರಡು ಮೂರು ತಿಂಗಳು ಆದಮೇಲೆ ಒಂದು ಐಡಿಯಾ ಸಿಕ್ಕಿದೆ, ಏನೋ ನಡೀತಾ ಇದೆ ಇದು, ದಿನ ಒಂದೊಂದು ಎಕ್ಸ್ಟ್ರಾ ಚಡ್ಡಿ ನಮಗೆ ಬರ್ತವಲ್ಲ ಬಾರ್ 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 ಅಂತ ಗೊತ್ತಾಗಿ ಬೇಜಾನ್ ಬೈದು ಹುಡುಗರು ನಾನೇ ಅಂತ ಗೊತ್ತಾಗಿ ಮೇಷ್ಟ್ರಿಗೆಲ್ಲ ಹೇಳಿ ಒದೇನು ಕೊಟ್ಟರು. ಅದಾದಮೇಲೂ ಕೂಡ ಉಳಿದಿರೋ ತಂಬಿಟ್ಟು ಎಲ್ಲ ಕೊಟ್ಟು ಸಮಾಧಾನ ಮಾಡಿ, ಇನ್ಮೇಲೆ ನೀನೇ ಮುಚ್ಕೊಂಡು ಹೋಗಿ ಅಂತ ಕರ್ಕೊಂಡು ಹೋಗೋರು, ಎಳ್ಕೊಂಡು ಹೋಗೋರು ಜೊತೆಲಿ ಹೋಗಿ. ಆ ಸ್ನಾನಕ್ಕೂ ಹಂಗೆ ಒಣ್ಣ ನಲ್ಲಿ ಹತ್ರ ಹೋಗ್ಬಿಟ್ಟು ಬಕೆಟಾಗಿ ನೀರು ಹಿಂಗೆ ಎರಚ್ಕೊಂಬಿಟ್ಟು ಓಡಿ ಬಂದ್ಬಿಡ್ತಿದ್ದೆ.
ಅದೇ ಸ್ನಾನ.
ಅದೇ ಸ್ನಾನ. ಆಮೇಲೆ ಯಾವ ಒಂದು ಒಂದು ಎರಡು ಮೂರು ದಿವಸ ಆದ್ಮೇಲೆ ವಾಸನೆ ಬಂದ್ಬಿಡಿ ಇವನ್ನೆಲ್ಲ. ಅವಾಗ ಗೊತ್ತಾಗ್ಬಿಡೋದು ಇವನು ಮೂರು ಸ್ನಾನನೇ ಮಾಡ್ತಿಲ್ಲ ಇವನು, ಬೆವರು ಬೆವರು ಅಂತ. ಆಮೇಲೆ ಮಜಾ ಅಂದರೆ ನಿಮ್ಗೆಲ್ಲರ ಹೆಂಗೆ ತಲೆಗೆ ಏನು ಎತ್ತವು ಗೊತ್ತಾ,
ಏನು ಬೈನ್ ಗೊತ್ತು ಏನು ಬೀಳ್ತವೆ
ಆಮೇಲೆ ಬಟ್ಟೆಗೆ ಕೂರೆ ಅಂತ ಬೀಳ್ತಾವೆ ಗೊತ್ತಾ ಜಾಸ್ತಿ, ಅದು ಗೊತ್ತಿರ್ಬೇಕಲ್ವ ನಿಮ್ಗಳು, ಎಲ್ರಿಗೂ ಗೊತ್ತಿಲ್ಲ ಗೊತ್ತು.
ಕೂರೆ
ಆ ಥರ ಕೂರೆಲ್ಲ ಆಗ್ಬಿಡೋ, ಬಟ್ಟೆನೇ ವಾಶ್ ಮಾಡ್ಕೊತಿರ್ಲಿವಲ್ಲ ನಾವು. ಇವು ಕರ್ಗಿರವು, ಇವು ಬೆಳಗಿರವು ಅಷ್ಟೇ. ಅಂದರೆ ಎಲ್ರಿಗೂ ಇದ್ದಿದ್ದರಿಂದ ಅವ್ರದ್ದು ನನಗೂ ಕಡಿಯೋದು, ನನಗೆ ಅವ್ರಿಗೂ ಕಡಿಯೋದು, ಕೆರ್ಕೊಂಡು ಓಡಾಡಿ ಗಜ್ಜಿ ಹತ್ತು ಬಿಡೋದಲ್ಲಿ ರೋಗ ಕೆರ್ಕೊಂಡು ಪರ್ಕೊಂಡು ಇದಂತ ಗಜ್ಜಿ ಥರ ಆಗೋದು.
ಕೆರ್ಕೊಂಡು ಕೆರ್ಕೊಂಡು
ಗಜ್ಜಿ ಅಂತ ಒಂದು ಬರ್ತಿತ್ತು, ಎಲ್ಲ ಗುಳ್ಳೆ ಆಗಿ ಸೋರೋದು ಅನ್ಹೆಲ್ತಿ ಇದಕ್ಕೋಸ್ಕರ. ಅವೆಲ್ಲ ಅನುಭವಿಸ್ಬಿಟ್ಟು S L C P U C ಆಯಿತು. ಅಷ್ಟೊತ್ತಿಗೆ ಮಠದಲ್ಲಿ ಫೇಮಸ್ ಅಲ್ಲ, ಒಂದು ಇದ್ರದ್ದು ಚಡ್ಡಿ ಪ್ರಮೇಯ, ಇನ್ನೊಂದು ಇಟ್ಟಿಗೆ ಪ್ರಮೇಯ.
ಹ್ಞೂ
ಹಾಗಾಗಿ ಸ್ವಾಮಿಗಳಿಗೆ ಹೆಚ್ಚಿಗೆ ಪರಿಚಯ ಇದ್ದವ್ರು ನಾನೇನೆ ಮಠದಲ್ಲಿ, ಓದ್ತಿರೋರು ಯಾರೂ ಪರಿಚಯ ಇರಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಮಾನಿಟ್ರ್ ಗಿನಿಟ್ರ್ ಆಯಿತು, ಪಾಸ್ ಆಗಿಬಿಟ್ಟೆ. ಮನೆ ಒಳಗೆ ಖುಷಿ, ಅವತ್ತನ ಎಲ್ಲ ಮಾಡಿದ್ರು. ನಾಗರಾಜಂಗೆ ಸಮಾಧಾನ ಬೇರೆ ಮಾಡೋದು ನಾವು, ಪಾಪ ಆ್ಯಕ್ಚುಯಲ್ ಪಾಸ್ ಆಗಿರೋದು ಅವನು.
ಅವನು ಇನ್ನೊಂದು ಸತಿ ಕಟ್ತೀನಿ ಅಂತ ಅವನು ನೋಡ್ಕೊಳ್ತಿದ್ದ. ನಾನು ಮೆಡಿಕಲ್ ಕಾಲೇಜ್ಗೆ ಹೋದಕ್ಕೆ ಮನೆಯವರೆಲ್ಲ ಉತ್ಸಾಹ ಮಾಡಿ ಪ್ರೋತ್ಸಾಹ ಮಾಡಿ ಹುರಿದುಂಬಿಸಿ ಕಳಿಸ್ಕೊಟ್ರು ಬೆಂಗಳೂರಿಗೆ. ಬಾ ಡಾಕ್ಟ್ರದ್ದು ಓದು ಸೇರ್ಕೊಂಬಿಡು ಹೋಗು ಅಂತ. ಏನು ನಮ್ಮ ತಾತನ ಮನೆ ಆಸ್ತಿ ಕೊಟ್ಬಿಡ್ತಾರೆ ಸೀಟು ಅಂತ ನಮ್ಗೆ ಗೊತ್ತಿಲ್ವಲ್ಲ ಹಳ್ಳಿ ಕಡೆ. ಪಾಸ್ ಆಗಿರೋದು ಮೂವತ್ತೇಳು ಪರ್ಸೆಂಟಲ್ಲಿ, ಪಾಸ್ ಆಗಕ್ಕೆ ಮೂವತ್ತೈದು, ಮಿನಿಮಮ್ ಪಾಸಿಗೆ ಮೂವತ್ತು, ಅವರೇಜ್ ಮೂವತ್ತೇಳು ಬಂದಿದೆ. ಯಾವ್ದ್ರಾಗೂ ಜಾಸ್ತಿ ಹಾಕ್ಬಿಟ್ಟು ಮಾರ್ಕ್ಸು ಹಾಕ್ಬಿಟ್ಟು ಬರೆದ್ಬಿಟ್ಟಲ್ಲ ನಾನು ಹೇಳಿದ್ದು. ಅದಾದ್ರು ಮೆಡಿಕಲ್ ಕಾಲೇಜ್ ಗೊತ್ತಲ್ಲ ಇಲ್ಲಿ ಬೆಂಗಳೂರು ಮೆಡಿಕಲ್ ಕಾಲೇಜು, ಹಾಂ ಪೈಜಾಮ ಗೀಜಾಮ ಕೊಡಿಸ್ಬಿಟ್ಟಿದ್ರು.
City market
ಪೈಜಾಮ ಹಾಕ್ಕೊಂಡು ಶರ್ಟ್ ಹಾಕ್ಕೊಂಡು ಒಂದು ಬ್ಯಾಗು ಅದೆಲ್ಲ ಫೈಲಲ್ಲಿ ನನ್ನ ಪಾಸಾಗಿರೋ ಸರ್ಟಿಫಿಕೇಟು, ಗ್ರೇಟ್ ಸರ್ಟಿಫಿಕೇಟು ಹಿಡ್ಕೊಂಡು ಹೋದೆ. ಎಲ್ಲರೂ ಕ್ಯೂ ನಿಂತು, ನಾನು ನಿಂತ್ಕೊಂಡೆ. ಏನಕ್ಕೆ ಅದು ಕೇಳಿದೆ, ಮೆಡಿಕಲ್ದು ಅಪ್ಲಿಕೇಶನ್ ತಗೊಳಕ್ಕೆ ಅಂತ. ಅದೇ ಸುಮ್ಮನೆ ಏನೋ ಗಮನಿಸ್ತೀನಿ ಅವ್ರ ಮಾರ್ಕ್ಸ್ ಎಲ್ಲ ಎಪ್ ಎಂಬತ್ತೈದು ಎಂಬತ್ತೆಂಟು, ನನ್ನವೆಲ್ಲ ಕುಡಿದ್ರು ಕೂಡ ಸುಮಾರು ಅಷ್ಟು ಬರುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಆದರೂ ನನಗೇನಾದ್ರೆ ಸಂಕೋಚ ಅನ್ನಿಸ್ಲಿಲ್ಲ. ಹೋಗಿ ಗೇಟ್ ಹತ್ರ ಹೋಗಿ ಕೊಟ್ಟೆ, ಏನೇನು ಅಂತ, ನನಗೆ ಅಪ್ಲಿಕೇಶನ್ ಮಾರ್ಕ್ಸ್ ಕಾರ್ಡಲ್ಲಿ ಮಾರ್ಕ್ಸ್ ಕಾರ್ಡ್ ನೋಡೇ ಕೊಡ್ತಿದ್ದು. ಆವಾಗ forty percent forty five percent minimum ಇರ್ಬಿತ್ತು eligibility to apply
ಮೆಡಿಕಲ್ಗೆ.
ಮೆಡಿಕಲ್ಗೆ.
ಅವಾಗ ಸಿ ಇ ಟಿ ಗೀಟಿ ಇಲ್ಲ, ಈ ನೀಟು ಸಿ ಇ ಟಿ ಹಗರಣಗಳು ಇಲ್ಲ,
ಅವ ಎಂಥದ್ದು ಇಲ್ವ, ಡೈರೆಕ್ಟ್ ಯಾವ ಡೈರೆಕ್ಟ್ ಎಂಟ್ರಿಗಳಷ್ಟೇನೆ. ಮಾರ್ಕ್ಸ್ ಬಂದಿದ್ರೆ ಮೆರಿಟ್ ಬಂದರೆ ಅದು ಇನ್ಫ್ಲೂಯೆನ್ಸು ಎಂಥದ್ದು ಇಲ್ಲ. ಅದು ಅರ್ಜಿ ತಗೊಳ್ಳೋದು, ಅಲ್ಲಿ ಸೀಟ್ ಇಷ್ಟು ಅಂತ ಇರೋದೆಲ್ಲ ಅದ್ರ ಪ್ರಕಾರ ಮಾರ್ಕ್ಸ್ ಪ್ರಕಾರ ಟಿಕ್ ಮಾಡ್ಕೊಂಡು ಅಲಾಟ್ ಮಾಡಿಬಿಡೋರು ಅವರು.
ಅಷ್ಟೇ.
ಹಾಂ, ಅದು ಕೌನ್ಸಿಲಿಂಗ್ ಏನು ಅದು ಇದು ಮ್ಯಾಥಮೆಟಿಕ್ಸು.
ಅದೇ ಕೌನ್ಸಿಲಿಂಗು, ಸಿಂಪಲ್ ಮ್ಯಾಥಮೆಟಿಕ್ಸ್
ಎಂಬತ್ತೈದು ಬಂದಿದೆ, ಇನ್ನೂ ಮೂರು ಸೀಟ್ ಇದೆ ತಗೋ ನಿನಗೊಂದು, ಎಂಬತ್ನಾಲ್ಕು ಬಂದಿರೋನಿಗೂ ಒಂದು, ಅಲ್ಲಿ ಕಟ್ ಆಫ್ ಮುಗೀತು, ಹೋಗು ನೀನು ಅಷ್ಟೇ ಅಂತ.
ಎಲ್ಲ ಮುಗಿತಾ ಮುಗಿದೋರಪ್ಪ ಮನೆಗೆ
ಹೋಗ್ತಿದ್ದವರು ಕಡಿಮೆ, ದುಡ್ಡು ಖರ್ಚಾಗ್ತಿತ್ತಲ್ಲ ವಿಪರೀತ, ಅದು ಇರ್ತಿರ್ಲಿಲ್ಲ. ಆಮೇಲೆ ಅಷ್ಟು ಮಾರ್ಕ್ಸು ಬರ್ತಿರ್ಲಿಲ್ವಲ್ಲಪ್ಪ ಅವಾಗ. ಯಾರೋ ತುಂಬ ಬ್ರಿಲಿಯಂಟ್ ಇದ್ದರೆ ಬರ್ತಿದ್ದದು, ನನ್ನಂಥವ್ನಿಗೆ ಎಲ್ಲಿ ಬರ್ತದಲ್ಲಿ.
ಈಗ ಎಲ್ಲ ತೊಂಬತ್ತು ತಗೋತಾರಲ್ಲ, ಹಂಗಿಲ್ಲ.
ಅವರು ಹಂಗಟ್ಟೆ ನಿಂದೇನ ಮಾರ್ಕ್ಸ್ ಕಾರ್ಡು ಅಂದರು. ಹ್ಞೂ ಸರ್ ಅಂತ. ಅದಕ್ಕೆ ಏನು ಹೊಟ್ಟೆಗೆ ಏನು ತಿಂತೀಯ, ಮೆಡಿಕಲ್ಗೆ ಓದ್ಬೇಕಾ ನೀನು, ತೆಗ್ದಿರ ಮಾರ್ಕ್ಸ್ಗೆ, ಇಲ್ಲಿ ಎಲಿಜಿಬಿಲಿಟಿ ಎಷ್ಟಿದೆ ಅಂತ ಬೋರ್ಡ್ ನೋಡ್ದಾ? ಇಲ್ಲ, ನಾವು ಆಮೇಲೆ ಏನು ನೋಡೋಕ್ಕಿಲ್ಲ. ಇಲ್ಲ ನೋಡಿ, ನೋಡಲ್ಲಿ ನಲವತ್ತೈದು ಪರ್ಸೆಂಟು ಎಲ್ಲ ಕೂಡ ಮೂವತ್ತೇಳು ಪರ್ಸೆಂಟ್ ಇದೆ. ಈ ಹುಡುಗನ್ ತಗೋ ಇಲ್ಲಿ, ಇದು ನೋಡಿಲ್ಲಿ ಎಂಬತ್ತಾರು ಪರ್ಸೆಂಟು, ಅವನಿಗೆ ಸೀಟ್ ಕೊಡ್ಬೇಕಾ ನಿನಗೆ ಕೊಡ್ಬೇಕಾ? ಸ್ವಲ್ಪ ಮರ್ಯಾದೆ ಇಲ್ಲ, ಬಂದು ಕ್ಯೂನಲ್ಲಿ ನಿಂತ್ಕೊಂಡಿದ್ಯಲ್ಲ. ಅದಕ್ಕೆ ಅದಕ್ಕೆ ಯಾಕೆ ಬೈತೀರಾ ಗುರುಗಳೇ? ಇಲ್ಲ ತಾನೇ ಎಲಿಜಿಬಿಲಿಟಿ, ಬಿಡಿ ಹೋಗ್ತೀವಿ, ಏನು ಮಾಡೋಕೆ, ನಮ್ಗೆ ಹೆಂಗೆ ಗೊತ್ತು, ಗೊತ್ತಿಲ್ಲ ಹಳ್ಳಿಯಿಂದ ಬಂದಿದ್ದೀವಿ ಅಂತ ಹಿಂಗೆ ತಮ್ಮ. ನಾನು ಮನೆಗೆ ಬಂದು ಇವ್ರಿಗೆ ಬೈಯೋದು, ನೀವು ಕಳಿಸಿದ್ದೀರ ನೋಡಿ ಎಲ್ಲ ಇದೆ ಅಂತಂದ್ರೆ, ಹೌದೇನೋ ಹಂಗಿತ್ತ ಬಿಡು, ಅಲ್ಲಿ ಬೇರೆದಕ್ಕೆ ಸೇರ್ಕೋ, ಏನೋ ಒಂದು ಓದು ಅಷ್ಟೇ ಅಂತ.
ಅವರು ಟೆನ್ಷನ್ ತಗೊಳ್ಳಿಲ್ಲ.
ಭಾಳ ಅಷ್ಟು ಸೀರಿಯಸ್ ಏನು ಇರಲಿಲ್ಲ ಇಲ್ಲ, ಪಾಸ್ ಆಗಿದ್ದೀನಲ್ಲ ಸರ್.
ಸೊ ನಿಮ್ಮ ಮನೆಯವ್ರ ಮಾರ್ಕ್ಸ್ ಎಷ್ಟು, ಪರ್ಸೆಂಟೇಜ್ ಏನು ಕತೆ, ಪಾಸ್ ಆಗವನೆ.
ಒಂದು ಫಸ್ಟ್ ಅಟೆಂಪ್ಟು, ಸಿ ಫಸ್ಟ್ ಅಟೆಂಪ್ಟಿಗೆ ಪಾಸ್ ಆದ ಅಂದರೆ ಗ್ರೇಟ್ ಅಂತ ಅವರು ಲೆಕ್ಕ.
ಹ್ಞೂ
ಹಂಗೆ ಹಂಗೆ ನಮಗಿದ್ದಿದ್ದು. ಆಗ ಎಲ್ಲೂ ಸಿಗ್ತಿರಲಿಲ್ಲ ಸರ್ ಸೀಟು. ಅದಕ್ಕೆ ನಮ್ಮ ಅಪ್ಪನ ಫ್ರೆಂಡೇ ಒಬ್ಬರು ಬಿ ಬಿ ಕೆ ರಾಮಯ್ಯ ಅಂತ ಇಂಜಿನಿಯರಿಂಗ್ ಕಾಲೇಜ್ ಪ್ರಿನ್ಸಿಪಾಲ್ ಆಗಿದ್ದರು. ಇಂಜಿನಿಯರಿಂಗ್ ಕಾಲೇಜ್ಗೂ ಎಲಿಜಿಬಿಲಿಟಿ ಇಲ್ಲ ನಂದು, ಅಲ್ಲಿ ಫಾರ್ಟಿ ಪರ್ಸೆಂಟು, ಇದು ಎಲಿಜಿಬಿಲಿಟಿನೇ ಇಲ್ಲ.
ಒಟ್ಟು ಮುಂದಕ್ಕೆ ಓಕೆ, ಚಾನ್ಸ್ ಇಲ್ಲ.
ಅರ್ಥ ಒಂದೇ ಒಂದು ಕೊನೆಗೆ ಉಳಿದಿದ್ದು ಡಿಗ್ರಿ. ಅದು ಡಿಗ್ರಿಯಲ್ಲಿ ಏನು ಬಿ ಎಗೆ ಮಾತ್ರ ಎಲಿಜಿಬಿಲಿಟಿ ಇದ್ದೀನಿ, ಸೈನ್ಸಿಗೆ ಕೊಡಲ್ಲ, ಅದು ಆ ಮಾರ್ಕ್ಸಿಗೆ ಕೊಡಲ್ಲ, ಕಾಮರ್ಸಿಗೆ ಕೊಡಲ್ವಂತೆ.
ಬಿ ಎಸ್ ಸಿ ಕೊಡೋಂಗಿಲ್ಲ.
ನಮ್ಗೆ ಹೆಂಗೆ ಗೊತ್ತು? ಅದಕ್ಕೆ ಅಲ್ಲಿ ಬಿ ಎಗೆ ಕೊಡ್ತೀವಿ ಅಂತಂದರು. ನಾನು ಕೊಂಡು ನೀರು ಮಾಡ್ಬಿಟ್ಟು ನಾವು ಕೇಳಿ ಅಂದರೆ ಅದು ಆ ಕೋರ್ಸ್ ಏನು ಈ ಕೋರ್ಸ್ ಏನು ನಂಗೆ ಗೊತ್ತಿಲ್ಲ, ಕೊಡಲ್ಲ ಅಂದರೆ ಅದೇ ಕೊಡಲ್ಲ ನನಗೆ ಅಂತ ಅಷ್ಟೇ ಕೊಡ್ಬೇಕು, ನಾವು ಕೇಳಿದ್ದು ಕೊಡಬೇಕು ಅಂತ ನಮ್ಮ ಹಠ.
ಹ್ಞೂ,
ಆಮೇಲೆ ಅವ್ರು ನಾನು ಕರ್ಕೊಂಡೋಗ್ತೀನಿ ಬಾ ಅಂತ ಅವ್ರ ಸ್ನೇಹಿತರು, ಬಿ ಕೆ ರಾಮಯ್ಯ ಸ್ನೇಹಿತರು ಅಂದರೆ ಇಸ್ಪೀಟ್ ಗಿಸ್ಪೀಟ್ ಆಡೋ ಸ್ನೇಹಿತರು ಅಂತ ಕಾಣಿಸುತ್ತೆ, ಆ ಥರದಲ್ಲಿ ಹೋದರು. ಅವನು ರಾಮಯ್ಯ ಭಾಳ ಸ್ಟ್ರಿಕ್ಟು, ಏನೇನು ನನ್ನ ಮಗ ಹಂಗೆ ಪಾಸಾಗವನೇ, ಭಾಳ ಜೋರಾಗಿ ಬೇರೆ ಏನಂತ ಪಿ ಯು ಸಿ ಫಸ್ಟ್ ಅಟೆಂಪ್ಟ್ಗೆ ಪಾಸ್ ಆಗ್ಬಿಟ್ಟವನೆ ಅಂತ. ಹಾಂ ಹಾಂ ವೆರಿ ಗುಡ್ ವೆರಿ ಗುಡ್, ಹಾಂ ಹಾಂ ಕೂದಳ ಕೂದ ನೀನು ಕಾಪಿ ಕುಡಿದೆ ಅದೇನೋ ಹೇಳ ಕೇಳಿ. ಇದು ಪಕ್ಕದಲ್ಲೇ ಗ್ಯಾಸ್ ಕಾಲೇಜ್, ಆವಾಗ government arts and science college, gas ಕಾಲೇಜಲ್ಲಿ ಸೀಟ್ ಬೇಕಾಗಿತ್ತು. ಅಲ್ಲಿ ಹೋದರೆ ಇವನು ಮಾರ್ಕ್ಸ್ ಕಡಿಮೆ, ಅದೇನೋ ಅದೇನೋ ತಗೋ ಅಂತಾರೆ, ಆರ್ಟ್ಸು ಏನೋ ತಗೋ ಅಂತಾರೆ, ಅವನಿಗೆ ಸೈನ್ಸ್ ಬೇಕಂತೆ. ಎಷ್ಟು ತೆಗೆದಿದ್ಯಾ ಮಾರ್ಕ್ಸು? ಬುದ್ಧ ಕಣ ಬುದ್ಧಿವಂತರು ಕಣೆ ಅಪ್ಪ ಮಗ ಇಬ್ಬರು. ಅಲ್ಲ ಯಾರು ಸೈನ್ಸ್ ಎಲಿಜಿಬಿಲಿಟಿ ಇಲ್ವಲ್ಲ ಯಾ ಜೊತೆಗೆ ಇದು ಹೆಂಗೆ ನಿಮ್ಗೆ ಅರ್ಥನೇ ಆಗಲಿ. ಆಮೇಲೆ ಅವರೇ ಏನಂತ ಗೊತ್ತಾ, ಇದು ನಿನ್ನೊಬ್ಬರ ಸಮಸ್ಯೆ ಅಲ್ಲ, ಇಡೀ ಗ್ರಾಮೀಣ ಭಾಗದವ್ರ ಸಮಸ್ಯೆ ಇದು ಪಾಪ, ನಾವು ಇದಕ್ಕೇನಾದರೂ ಬಗೆಹರಿಸ್ಬೇಕು ಅಂತ ಅವನು ಯೋಚನೆ. ಇದು ಅಂದರೆ ಈ ಬೆಂಗಳೂರಿನಲ್ಲಿರೋರು ಅವರಿವರು ಮದ್ಬಿಡ್ತಾರೆ ಕರೆಕ್ಟಾಗಿ, ಅವ್ರುಗಳಿಗೆ ಫೆಸಿಲಿಟೀಸ್ ಇಲ್ಲದೆ ಅವ್ರು ಐವತ್ತು ಪರ್ಸೆಂಟ್ ತಗೊಂಡ್ರೆ ಇವ್ರಿಗೆ ಎಂಬತ್ತಿಗೆ ಈಕ್ವಲು.
ಹಳ್ಳಿಗಾಡಿನ ಮಕ್ಕಳು.
ಹಳ್ಳಿಗಾಡಿನ ಬೇಕಾದ್ರೆ ಐವತ್ತು ಪರ್ಸೆಂಟ್ ಅಂದರೆ ಮೇಷ್ಟ್ರುಗಳು ಸರಿಗಿಲ್ಲ, ಸೌಲಭ್ಯ ಸರಿಗಿಲ್ಲ, ಲ್ಯಾಬ್ ಸರಿಗಿಲ್ಲ, ಅಲ್ಲಿ ಐವತ್ತು ತಗೊಂಡ ಅಂದರೆ ಇವರೆಲ್ಲರಿಗಿಂತ ಬುದ್ಧಿವಂತ ಅವನು, ಇವ್ರಿಗನ್ನೇ ಆಗ್ತಿದೆಯಲ್ಲ ಅಂತ ಅದೇನೇನೋ ಆಮೇಲೆ ಅವನು ಹೋರಾಟ ಮಾಡಿ ಏನೇನೋ ಮಾಡ್ಸೋಕ್ಕೆ ಪ್ರಯತ್ನ ಪಟ್ಟರು. ಆಮೇಲೆ ಅವ್ರು ಯಾರೋ ಕ್ರಿಶ್ಚಿಯನ್ ಒಬ್ಬರು ಪ್ರಿನ್ಸಿಪಾಲು ಆರ್ಟ್ಸ್ ಕಾಲೇಜ್ನಲ್ಲಿದ್ದರು, ಅವ್ರ ಸ್ನೇಹಿತರು ಯಾರೋ, ಅವ್ರಿಗೆ ಫೋನ್ ಮಾಡಿ ಹಿಂಗಾಗೋಗಿದೆ, ಎಲಿಜಿಬಿಲಿಟಿ ಇಲ್ಲ, ನೀನು ಪ್ರಿನ್ಸಿಪಾಲ್ ಕೆಟಗರಿನಲ್ಲಿ ಅವನಿಗೆ ಅಲಾಟ್ ಮಾಡು ಒಂದು ಸೀಟು, ಸಿಂಡಿಕೇಟಲ್ಲಿ ಒಪ್ಸೋಣ ಅದನ್ನ ಅಂತ ಹೇಳಿ ಕೊಡಿಸಿದ್ರು.
ಸೈನ್ಸು
ಸೈನ್ಸ್ ಕೊಡಿಸಿದ್ರು. ಬ್ಯಾ ಬ್ಯಾ ಹಿಂದುಳಿದ ವರ್ಗ, ಗ್ರಾಮೀಣ ಭಾಗ, ಸ್ಕೂಲ್ ಅನುಕೂಲ ಇಲ್ಲದೆ ಇರೋ ಕಡೆ ಓದಿ ಬಂದಿರೋದ್ರಿಂದ ನಾವು ಅವನಿಗೆ ಅದನ್ನು ಕನ್ಸೆಷನ್ ಕೊಡ್ಬೋದು ಅಂತ ಬರ್ಸಿಸ್ಬಿಟ್ಟು ಕೊಟ್ಟರು ಸಹ
ವಿಶೇಷ ಮಂಜೂರಾತಿ.
ಮಾಡಿದ್ರು. ಏನು ಪ್ರಯೋಜನ ಏನಾಗಲಿಲ್ಲ, ಏನು ಏನು ಅರ್ಥನೇ ಆಗ್ತಿರ್ಲಿಲ್ಲ. ಇವೆಲ್ಲ chemistry, botany, zoology, C B Z, English, Kannada ಅಲ್ಲ ಇದು ಸ್ಯಾನ್ಸ್ಕ್ರಿಟ್, ಇದು ಸೆಕೆಂಡ್ ಲ್ಯಾಂಗ್ವೇಜ್. ಏನು ನೋಡಿ ಎಲ್ಲ ಯಾವ ಕಬ್ಬಿಣದ ಕಡ್ಲೇನೆ ನೀವು ಅಂತ
ಎಲ್ಲ ಕಬ್ಬು ಸಲಾಕೆಗಳೇ.
ಸೇರ್ಕೊಂಡೆ. ಆಮೇಲೆ ಕೀಳಿರ್ಮೆ ಬೇರೆ ಇತ್ತು ನಮಗೆ, ಇಂಗ್ಲೀಷ್ ಬರಲ್ಲ ಅಂತೆಲ್ಲ ಇಂಗ್ಲೀಷ್ ಮಾತಾಡೋ ಜನದ ಜೊತೆ ಸೇರಿಕೊಂಡಾಗ ಮನಸ್ಸು ಹಠ ಬರೋಕ್ಕೆ ಶುರುವಾಯಿತು. ಏನೋ ಏನಾದರೂ ಮಾಡಬೇಕಲ್ಲ ನಾವು, ದಡ್ರು ಅಂತ ತೀರ್ಮಾನ ಮಾಡ್ಬಿಟ್ಟವ್ರೆ ನಮ್ಮನ್ನು. ದಡ್ರ್ಯಾಕೆ? ನನ್ಗೆ ನನಗೂ ಜ್ಞಾನ ಇದೆ, ನನಗೂ ತಲೆ ಇದೆ ಅಲ್ವಾ, ಎಡವುದ್ರೆ ನೋವಾಗುತ್ತೆ ಅಂತ ನನಗೂ ಗೊತ್ತಾಗುತ್ತೆ, ಇವ್ರಿಗೆ ಗೊತ್ತಾಗುತ್ತೆ, ಏನು ವ್ಯತ್ಯಾಸ, ಹಿಂಗೇನೋ ಒಳಗಡೆ ತುಮಲ ಆಗಿ ಆಮೇಲೆ ಬಿ ಎಸ್ ಸಿ ಹೆಂಗೂ ಹೆಂಗೂ ಪಾಸ್ ಆಯಿತು. ಅದು ಒಂದು ಸತಿ ಫೇಲಾಗಿ ಇನ್ಯಾರೋ ಹೇಳ್ಕೊಟ್ಟು ಎಲ್ಲ ಕೇಳ್ಕೊಂಡು ಪಾಸ್ ಮಾಡ್ಕೊಂಡೆ. ನಾಟಕದ ಹುಚ್ಚು ಒಂದೇ ಒಂದು ಸಣ್ಣ ವಾಸನೆ ಸಿಕ್ಕಿದ್ದ ಅಲ್ಲೇನೆ. ಹಿಂಗೆ ಅಂದರೆ ಅಲ್ಲೊಬ್ರು ಕಲಾದರ್ಶಿ ಅಂತ, ಅವನ ಹೆಸರು ಬೇರೆ, ವೆಂಕಟರಾಮಯ್ಯ ಅಂತಲ್ಲ ಯಾರು ಮೇಷ್ಟ್ರು, ಅವನಿಗೆ ನಾಟಕದ ಹುಚ್ಚು. ಅವನು ಸೂಟ್ ಗೀಟ್ ಹಾಕೊಂಡೆ ಬರ್ತಿದ್ದು, ಬಿಸಿಲಿರಲಿ ಬಳೆ ಇರಲಿ ಪಾಠ ಮಾಡೋಕ್ಕೆ. ಬಾಟ್ನಿ ಸ್ಪೆಷಲಿಸ್ಟ್ ಅಲ್ಲ, ಜುವಾಲಜಿ ಸ್ಪೆಷಲೈಸೇಷನ್ ಅವರು. ಜುವಾಲಜಿ ಪಾಠ ಮಾಡೋಕ್ಕೆ ನಮ್ಮ ಪ್ರಾಕ್ಟಿಕಲ್ ಜಿರ್ಲೆ ಕುಯ್ಯೋದು, ಇಲಿ ಕುಯ್ಯೋದೆಲ್ಲ ಇತ್ತು, ಏನೂ ಆಗ್ತಿರಲಿಲ್ಲ ನಮ್ಮ ಕೈಲಿ.
ಅವನಿಗೂ ಸ್ವಲ್ಪ ಈ ಓದು ಇದೆಲ್ಲದಕ್ಕಿಂತ ನಾಟಕದ ಹೆಚ್ಚಿತ್ತು. ಹಾಂ, ಇಲ್ಲಿ ಎಲ್ಲ ಕನ್ನಡ ಚೆನ್ನಾಗಿ ಯಾರು ಮಾತಾಡ್ತೀರಾ? ಇಲ್ಲ, ನಾವು ಎಲ್ಲ ಕರೆಕ್ಟ್. ಒಂದು ನಾಟಕ ಮಾಡ್ಸೋಣವಾ ಕಾಲೇಜ್ ಡೇಗೆ? ಸರಿ ಸರ್, ಮಾಡ್ಸೋಣ ಸರ್. ಇದನ್ನ ಬಿಟ್ಟು ಅದು ಮಾಡ್ಬೋದು ಅಂತ ನನ್ನ ಲೆಕ್ಕ.
ಹಾಂ, ಇನ್ನೊಂದು ಸಿಕ್ತು ನಮ್ಗೆ ಇಟ್ಕೊಳ್ಳೋಕೆ.
ಅಲ್ಲ, ಇದು ಏನೂ ಅರ್ಥನೇ ಆಗಲ್ವಲ್ಲ, ಕನ್ನಡ ಅಟ್ಲೀಸ್ಟು ನಾಟಕ ಆಳವನ್ನ ಅನ್ಕೊಂಡು ಆಮೇಷ್ಟು ಪ್ರೀತಿ ಆದರು ನನಗೆ. ಹಂಗೊಂದು ಏಜ್ ಬಾರ್ ಅಂತ ಅವರೇ ಬರೆದಿರೋ ನಾಟಕ ಮಾಡಿದ್ರು. ಒಂದು ಎಂಟು ಆರು ಏಳು ಜನ ಕ್ಯಾರೆಕ್ಟರ್ ಇತ್ತು.
ನಾಟಕ ಏಜ್ ಬಾರ್.
ಏಜ್ ಬಾರ್, ಮದುವೆಗೆ ಏಜ್ ಬಾರ್ ಆಗೋಗಿರ್ತದೆ. ಆ ಕತೆ ಬರೆದವ್ರು ಅವರು. ಅವ್ರಿಗೆ ಅದು ಅನುಭವ ಆಗಿತ್ತು ಅನ್ನೋ ಸ್ವಂತದ್ದು ಗೊತ್ತಿಲ್ಲ, ಅದು ಕೇಳಲಿಲ್ಲ ಆ ವಯಸ್ಸಿನಲ್ಲಿ ನಮಗೆ. ಅವ್ರ ಬಟ್ಟೆ ಹೆಂಗಿರೋದು ಗೊತ್ತಾ sir? Yellow suit, red tie, zoology professor. ಅಂದ್ರೆ ಆ ಥರದ ಶೋಕಿ ಅವ್ರಿಗೆ.
ಎಲ್ಲ
ಹ್ಞೂ, ನಾನು ಎಲ್ಲೂ ನೋಡಿರಲಿಲ್ಲ ಅದನ್ನು, ಆ ಥರದ್ದು. ಅದೆಲ್ಲ ಆಯ್ತಲ್ಲ. ಪಾಠ ಮಾಡೋಕ್ಕೆ ಆಮೇಲೆ ದಿವಸ ತಿಂಡಿ ಸಿಗೋದು ನಮಗೆ. ಆಯಪ್ಪನೇ ಖರ್ಚು ಮಾಡ್ಕೊಂಡು ಅವ್ನ ನಾಟಕ ಚೆನ್ನಾಗಾಗಬೇಕು. ಡೈರೆಕ್ಟರ್ ಅವರೇನೆ ಇಡ್ಲಿ ವಡೆ ಎಲ್ಲ ಕೊಡ್ಸೋರು. ಅವಾಗ ಹೋಗಿ ನಾಟಕಕ್ಕೆ ಹೋಗಿ ಕೂತ್ಕೊಳ್ಳೋದು. ಅದರಲ್ಲಿ ನನಗೆ ಒಂದು ಗೌಡನ ಪಾತ್ರ, ಅವಾಗಲೇ ಆ ಏಜ್ಗೇನೆ ಗೌಡನ ಪಾತ್ರ ಅಂದರೆ ನನ್ನ ಮಗನ ಮದುವೆ ವಿಚಾರ ಏನೇನೋ ಮಾತಾಡೋಂಥದ್ದು. ಇಲ್ಲಿ ಹೆಣ್ಣು ಮಕ್ಕಳ ಪಾತ್ರ ಗಂಡಸ್ರ ಕೈಲಿ ಮಾಡ್ಸೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಯಾರಾದರೂ ಸಿನಿಮಾ ನಟಿನ ಕರೆಸ್ಬಿಟ್ಟು ಪಾತ್ರ ಮಾಡಿಸ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ರು. ದುಡ್ಡೆಲ್ಲ ಅವರೇ ಹಾಕತ್ತಾನೆ, ನಮ್ಮ ಹತ್ರ ಏನಿಲ್ವಲ್ಲ.
ಅವರೇ ಪ್ರೊಡ್ಯೂಸರು, ಅವರೇ ಡೈರೆಕ್ಟ್ರು, ಅವರೇ ರೈಟ್ರು.
ಅವ್ರಿಗೆ ಹುಚ್ಚಿತ್ತು ಸಿನಿಮಾದಲ್ಲಿ ನಾನು ನಟ ನಟ ಆಗಬೇಕು ಅಂತ ಈ ಲಿಂಕ್ ಇಟ್ಕೋಬೇಕಲ್ಲ ಅವರು, ಆ ಕಾರಣಕ್ಕೆ ಅವ್ರು ಮಾಡಿಸಿರೋದು, ಶುರು ಮಾಡಿರೋದು.
ಹಾಂ ಹಾಂ
ಇದನ್ನು ತೊಗೊಂಡೋದ್ರೆ ಒಬ್ಬ ಸಿನಿಮಾದವ್ರನ್ನ ಕರ್ಕೊಂಬಂದರೆ ನಟಿನ ಅವರಿಂದ ಅಂತ ಏನೋ ಲೆಕ್ಕಾಚಾರ. ಹೆಂಗೋ ಹುಡುಕಿ ನಮ್ಮ ಗಿರ್ಜಮ್ನವ್ರು ಇದ್ರಲ್ಲ, ಲೋಕೆ ಲೋಕೇಶ್ ಅವರ ಶ್ರೀಮತಿ, ಅವರೊಬ್ಬ ಪ್ರೊಫೆಷನಲ್ ಆರ್ಟಿಸ್ಟ್ ಅಷ್ಟೊತ್ತಿಗಾಲಿ.
ಹಾಂ, ಬೇರೆ
ನಾನು ಹೇಳ್ತಿರೋದು ಇದು ಸಾವಿರದ ಒಂಬೈನೂರ ಎಪ್ಪ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ತ್ಮೂರು. ಅವ್ರಿಗೆ ನನ್ನ ವಯಸ್ಸು, ನನಗಿಂತ ದೊಡ್ಡವರು ಅವರು. ಹಾಂ, ಅವರು ಅಷ್ಟೊತ್ತಿಗಾಲಿ ಪ್ರೊಫೆಷನಲ್ ರಂಗಭೂಮಿಯಲ್ಲಿ ಇನ್ನೂ ಮದುವೆ ಇದ್ವೇನಾಗಿರಲಿಲ್ಲ ಲೋಕೇಶ್ದು. ಇದೆಲ್ಲ ನಾಟಕಗಳದು ಹವ್ಯಾಸಿಲು ಮಾಡೋರು, ಅಲ್ಲೂ ಮಾಡೋರು.
ಪ್ರೊಫೆಷನಲ್ ಥಿಯೇಟ್ರಲ್ಲೂ ಮಾಡೋರು.
ಬಟ್ ನಿರರ್ಗಳವಾಗಿ ಪಾತ್ರ ಮಾಡೋರು. ಅವ್ರಿಗೇನು ಒಂದು ದಿವಸ ಪುಸ್ತಕ ಕೊಟ್ಬಿಟ್ರೆ ನಾಳೆ ಬಂದು ಶೋ ಮಾಡಿಬಿಡೋರು ಪ್ರೊಫೆಷನಲ್ಸ್ಗೆ. ಅಂದರೆ ಇವರು ಅಷ್ಟು ದಿವಸ ನನ್ನ ಏಜ್ ಬಾರ್ನಲ್ಲಿ ನನ್ನ ಮಗಳ ಪಾತ್ರ, ನಾನು ಗೌಡ ತಾನೆ, ಗೌಡನ ಮಗಳ ಪಾತ್ರ, ಆ ಪಾತ್ರನ ಆಯಮ್ಮ ಮಾಡಬೇಕು. ಈ ಮೇಷ್ಟ್ರೇ ಮಾಡೋರು ನನ್ನ ಜೊತೆಲಿ.
ಹಾಂ, ರಿಹರ್ಸಲಲ್ಲಿ ಡಮ್ಮಿ.
ರೇ ಸರ್, ಮೇಷ್ಟ್ರು ಮಾಡಿದಾಗ ಅವ್ರೇನು ಮುಟ್ತಾನೂ ಇಲ್ಲ, ಹೇಳ್ತಾನೂ ಇಲ್ಲ, ಸುಮ್ಮನೆ ಡೈಲಾಗ್ ಹೇಳೋರು, ಅಪ್ಪ ಅಪ್ಪ ಅನ್ನೋರು, ಏನೋ ಏನು ಮಗಳೇ ಏನು ಕತೆ ಅಂತ ಏನೋ ಮಾತಾಡ್ತಿರುವೆ, ಆ ಡೈಲಾಗ್ ನಾನು ಹೇಳಿ ಕಲ್ತ್ಕೊಂಡಿದ್ದೆ. ಆಯಮ್ಮನ ಹಿಂದಿನ ದಿವಸ ಕೊಟ್ಟವ್ರು ಶೋ ರಿಹರ್ಸಲ್ಲು ಇಲ್ಲ ಏನಿಲ್ಲ, ಶೋ ಮಾಡ್ತೀನಿ ನಾನು, ಅವ್ರಿಗೆ ಪ್ರಾಕ್ಟೀಸ್ ಅವ್ರಿಗೆ ಎಲ್ಲ ಗಟ್ಟು ಮಾಡ್ಕೊಂಡು ಬಂದ್ಬಿಟ್ಟವ್ರು ಅವರು. ಆ ಹುಡುಗಿ ಬಂದ ತಕ್ಷಣ ಎಲ್ಲ ತಳ ತಳ ಎಲ್ಲ ನಾವು ಕಾಲೇಜ್ ಹುಡುಗರಿಗೆಲ್ಲ ಒಂಥರ ಟೆನ್ಷನ್ನು. ಎಷ್ಟು ಅವಾಗ ಏಜು, ಇಪ್ಪತ್ತು ವರ್ಷ ಇರ್ಬೋದು ನಾವು ಅವಾಗ. ಹ್ಞೂ ಬಂತು, ಶೋ ಶುರುವಾಯಿತು, ಎಲ್ಲ ಆಯಿತು, ನಾಟಕನೂ ಶುರುವಾಯಿತು, ಒಂದು ಸೀನ್ ಆಯಿತು. ಗೌಡ ನಾನು ಬಂದೆ, ಅವಳು ಎಲ್ಲಿಂದಲೂ ಓಡ್ ಬಂದು ಅಪ್ಪ ಅಂತ ನಾನು ಮಾತಾಡಿಸ್ಬೇಕು. ಆವತ್ತಿನ ತನಕನೂ ಆ ಮೇಷ್ಟ್ರು ಕೂಡ ನಾನು ತಬ್ಕೊಂಡಿರಲಿಲ್ಲ, ಅವಳು ಓಡ್ ಬಂದು ಅಪ್ಪ ಅಂತ ತಬ್ಕೊಂಡ್ಳು. ಪ್ರೊಫೆಷನಲ್ ಆರ್ಟಿಸ್ಟು, ಅವಳಿಗೆ ಸಂಕೋಚನ ಇಲ್ವಲ್ಲ, ಆ ಪಾತ್ರ ಮಾಡು ಅಪ್ಪ ಅಂತ ಹಿಡ್ಕೊಂಡ್ಳು, ಅಷ್ಟೇ ಕತೆ. ಡೈಲಾಗು ಇಲ್ಲ ಪೈಲಾಗು ಇಲ್ಲ, ಬೆವತ್ಕೊಂಡಿದ್ದು ನಾನು.
ಮಾತೇ ಇಲ್ಲ ಮುಂದೆ.
ಮಾತೇ ಇಲ್ಲ, ಬರ್ತಾನೆ ಯಾವುದೂ ಬರ್ತಾ ಇಲ್ಲ. ಒಂದು ಹುಡುಗಿ ಮುಟ್ಟಿರೋದೇ ಫಸ್ಟ್ ಟೈಮು, ಇನ್ನೇನಾಗ್ಬೇಕು ನಮ್ಮ ಗತಿ ಅಂತ ಅಂದ್ಬಿಟ್ಟು ಆ ಅಮ್ಮನಿಗೆ ಅರ್ಥ ಆಗೋಯ್ತು, ನಮ್ಮ ಗಿರಿಜಮ್ಮನಿಗೆ ಅರ್ಥ ಮಾಡ್ಕೊಂಡು ಆಕೆ ನನ್ನ ಡೈಲಾಗು ಆ ಡೈಲಾಗು ನನ್ನ ವಿಷಯ ತಿಳ್ಕೊಂಡು ಇಷ್ಟೊಂದು ಗಾಬರಿ ಆಗ್ಬಿಟ್ರಾ, ಮಾತೇ ನಿಂತೋಯ್ತಾ ಅಂತ ಏನೋ ಹೇಳ್ಕೊಂಡು ಅವರು ಏನು ನಾನು ಡೈಲಾಗ್ ಇಲ್ಲಪ್ಪ ಇಲ್ಲ ಸೀನ್ ಮುಗಿಸ್ಕೊಂಡು ವಾಚಿಗೆ ಕರ್ಕೊಂಬಂದರು. ಏನು ರೀ ಹಿಂಗೆ ಮಾಡ್ತೀರಾ ನೀವು ಅಂತ ನನಗೆ ಏನು ನೀವು ಮೈ ಮುಟ್ಟೋದು ನನಗೆ ಹೆಂಗೆ ಗೊತ್ತು, ಮೇಷ್ಟ್ರು ಮುಟ್ಟೇ ಇರಲ್ಲ ಇಷ್ಟು ದಿವಸ ನಾನು.
ವೆಂಕಟರಾಮಯ್ಯನವರು.
ಅದು ನೀವು ಒಂದು ಹೆಣ್ಣು, ನಮಗೆ ಮೊದಲೇ ಹೆಣ್ಮಕ್ಳು ಅಂದ್ರೆ ನಮಗೆ ಭಾಳ ಅದು ಏನು ಹಿಂಗೆ ತಿಳ್ಕೊ ಇಷ್ಟೊಂದು ಭಯನ ಕಾಲೇಜ್ನಲ್ಲಿ ಓದೋರಿಗೆ ಅಂತ. ಇಲ್ಲಮ್ಮ, ನಾವು ಗ್ರಾಮೀಣ ಭಾಗದಿಂದ ಬಂದಿದ್ದೀವಿ, ಕೀಳಿರಿಮೆ ಮತ್ತು ಇವೆಲ್ಲ ಇರ್ತವೆ ಅಂತ ಆ ಕಾಮನ್ ಸೆನ್ಸ್ ಮಾತಾಡಿದ್ಮೇಲೆ ಅಯ್ಯೋ ಅನಿಸ್ತಾ ಏನೋ. ಅವತ್ತು ಆ ಪಾಠ ನಾಟಕ ಹೆಂಗೋ ಮುಗಿಸ್ತು. ಅದೇ ಅಮ್ಮನ ಜೊತೆ ಒಂದು ನಲ್ವತ್ತೈವತ್ತು ಹೆಂಡತಿ ರೋಲ್ನ ಸಿನಿಮಾದಲ್ಲಿ ಭರ್ಜರಿಯಾಗಿ ಮಾಡಿದ್ದೀನಿ, ಡ್ಯಾನ್ಸ್ ಮಾಡಿದ್ದೀನಿ. ಇದು ಘಟನೆ ಹೆಂಗೆ ನಡೀತದೆ ಅನ್ನೋದಕ್ಕೆ ಆ ಅಮ್ಮನಿಗೆ ಜ್ಞಾಪಿಸ್ದೆ ನಾನು, ಅವ್ರು ಮರ್ತ್ಬಿಟ್ಟಿದ್ರು, ಜ್ಞಾಪಿಸ್ತೀನಿ ನಗ್ತಾರೆ, ಭಾರಿ ಒಳ್ಳೆ ಹೆಂಗಸು. ಆಮೇಲೆ ಅವರು ಅವ್ರ ಸ್ಪಷ್ಟತೆ ಯಾಕೆಂದರೆ ಎಂಥ ಅದ್ಭುತವಾದ ಕನ್ನಡ ಮಾತಾಡ್ತಾರೆ ಗೊತ್ತಾ, ಗಿರಿಜಮ್ಮ ತಪ್ಪೇ ಮಾತಾಡೋದಿಲ್ಲ. ನನಗೆ ಸಿನಿಮಾದೆಲ್ಲ ತಿದ್ದಕ್ಕೆ ಶುರು, ನಾನು ಆಮೇಲೆ ಹೇಳಿದೆ, ಕಾಸು ಕೊಡ್ತಾರೆ, ತಪ್ಪು ಮಾತಾಡಿದ್ರು ಕೊಡ್ತಾರೆ, ಸರಿಯಾಗಿ ಮಾತಾಡಿದ್ರು ಕೊಡ್ತಾರೆ, ತಲೆಯಾಗಿ ಬಿಸಿ ಮಾಡ್ಕೊತಿ ಬಿಡಮ್ಮ ಅಂತ ತಮಾಷೆ ಮಾಡ್ತಿದ್ದೆ ಅವ್ರಿಗೆ. ಅಷ್ಟು ಚೆನ್ನಾಗಿ ಪರಿಚಯ ಆದರು. ಇದು ಅಲ್ಲಿ ನಾಟಕದ ಎಂಟ್ರಿ ಅನುಭವ.
ಕಾಂಚನ ಕಾಂಚನ ಮಿನ ಮಿನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.